ಲೋಸ್ ಮಾದ ಯೋಗಿ ಅಂತಲೇ ಖ್ಯಾತಿಯಾಗಿರೋ ನಟ ಯೋಗೀಶ್ ಇವತ್ತು ತಮ್ಮ ಬಾಲ್ಯದ ಗೆಳತಿ ಸಾಹಿತ್ಯಳ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡ್ರು. ಕುಟುಂಬಸ್ಥರ ಸಮ್ಮುಖದಲ್ಲಿ ಇಬ್ಬರು ಪರಸ್ಪರ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಬನ್ನಿ ನಾವು ಒಂದ್ಸಲ ನಿಶ್ಚಿತಾರ್ಥದ ಹೈಲೈಟ್ಸ್ ನೋಡ್ಕೊಂಡ್ ಬರೋಣ.
ಒಂದಾದ ಜೀವ ಹೂವಾಗುವಂತೆ ಎಂದು ಕಾಪಾಡಲಿ ಪ್ರೀತಿಯ ಅಂಬಾರಿ.
ಲೋಸ್ ಮಾದ ಖ್ಯಾತಿಯ ನಟ ಯೋಗಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ತಮ್ಮ ಬಾಲ್ಯದ ಗೆಳತಿ ಸಾಹಿತ್ಯಾಳ ಜೊತೆ ಇವತ್ತು engagement ಮಾಡಿಕೊಂಡ್ರು. ಬೆಂಗಳೂರಿನ ಯಡಿಯೂರು ಲೇಕ್ ಬಳಿ ಇರುವ ವಧು ಸಾಹಿತ್ಯ ನಿವಾಸದಲ್ಲಿ ಕುಟುಂಬಸ್ಥರ ಸಮ್ಮುಖದಲ್ಲಿ ಸಿಂಪಲ್ ಆಗಿ ನಿಶ್ಚಿತಾರ್ಥ ಮಾಡಿಕೊಂಡ್ರು. ನಿಶ್ಚಿತಾರ್ಥಕ್ಕೂ ಮುನ್ನ ಹಿಂದೂ ಸಂಪ್ರದಾಯದಂತೆ ಹಲವು ಶಾಸ್ತ್ರಗಳು ನಡೆದವು. ಯೋಗೇಶ್ ಹಾಗೂ ಸಾಹಿತ್ಯಳ ತಂದೆ ತಾಯಿ ತಾಂಬೂಲ ಬದಲಾಯಿಸಿಕೊಂಡ್ರು. ಹಸಿರು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಸಾಹಿತ್ಯ ಕಂಗೊಳಿಸ್ತಾ ಇದ್ರೆ ಯೋಗೇಶ್ ವೈಟ್ ಶರ್ಟ್ ಗ್ರೇ ಪ್ಯಾಂಟ್ನಲ್ಲಿ ಮಿಂಚ್ತಾ ಇದ್ರು. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ಶುಭಗಳಿಗೆಯಲ್ಲಿ ಯೋಗಿ ಹಾಗೂ ಸಾಹಿತ್ಯ ನಿಶ್ಚಿತಾರ್ಥ ನೆರವೇರಿತು.
ನಾವೇನು ಅನ್ಕೊಂಡಿದ್ವೋ ಅದ್ರ ಪ್ರಕಾರ ನಡೀತಾ ಇದೆ. ಸಿ, ನಾವು engagement ತುಂಬ ಸಿಂಪಲ್ ಆಗೇ ಮಾಡಬೇಕು ಅನ್ಕೊಂಡಿದ್ವಿ. ಆ್ಯಂಡ್ ನಿಮಗೂ ಕೂಡ ನಾವು ವಿಷಯ ತಿಳಿಸಿದ್ವಿ. ಸೊ ಮನೇಲಿ ಮಾಡ್ತಿರೋ ಒಂದು ವಿಷಯಕ್ಕೋಸ್ಕರ ನಾವು ಯಾರನ್ನೂ ಹೇಳೋಕ್ಕಾಗ್ತಿಲ್ಲ. ಮದುವೆಗೆ ಖಂಡಿತವಾಗ್ಲೂ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ.
ಮೊದಲು ನಾನು ಅವನ ಬಗ್ಗೆ ಗೊತ್ತಿತ್ತು, ಸೊ ರಿಯಾಕ್ಷನ್ ಏನು ಸರ್ಪ್ರೈಸಿಂಗ್ ಆಗಿತ್ತು because ಒಪ್ಕೊಂಡ್ರು. I am on cloud nine. ನಂಗೆ ತುಂಬ ಖುಷಿ ಆಗ್ತಿದೆ. This is my dream come true. So yeah, no better person than him.
ಕಳೆದ ಮೂರು ವರ್ಷಗಳಿಂದ ಯೋಗಿ ಹಾಗೂ ಸಾಹಿತ್ಯ ಪ್ರೇಮ ಪಯಣ ಸಾಗುತ್ತಾ ಬಂದಿದೆ. ನವೆಂಬರ್ ಎರಡರಂದು ಮದುವೆಯಾಗುವ ಮೂಲಕ ಹೊಸ ಜೀವನಕ್ಕೆ ಕಾಲಿಡಲಿದ್ದಾರೆ. ಕನಕಪುರ ರಸ್ತೆಯಲ್ಲಿರುವ ಶ್ರೀ ಕನ್ವೆನ್ಷನ್ ಹಾಲ್ನಲ್ಲಿ ಅದ್ದೂರಿಯಾಗಿ ಮದುವೆ ಸಮಾರಂಭ ನಡೆಯಲಿದೆ. ಈ ಜೋಡಿಗಳ ಜೀವನ ಸುಖಮಯವಾಗಲಿ ಅನ್ನೋದು ಅಭಿಮಾನಿಗಳ ಆಶಯ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ರವಿ ಜೊತೆ ರವಿಕುಮಾರ್ ಎಂಕೆ, Suvarna News.